ಶತ್ರುಗಳನ್ನು ನಾಶಪಡಿಸಲು ಅಥವಾ ಶತ್ರುಗಳಿಂದ ನಾವು ದೂರ ಇರಲು ಮಹಾಪೂಜೆ ಮತ್ತು ಮಂತ್ರಗಳಿಗಿಂತ ತಂತ್ರ ಮತ್ತೊಂದಿಲ್ಲ. ಭೈರವ ಮಂತ್ರವನ್ನು ಪಠಣೆ ಮಾಡುವುದರಿಂದ, ಭೈರವನ ಪೂಜೆ ಮಾಡುವುದರಿಂದ ಯಾವುದೇ ರೀತಿಯ ತೊಂದರೆಗಳಾಗಲಿ ಸಮಸ್ಯೆಗಳಾಗಲಿ ಬರುವುದಿಲ್ಲ. ನಮ್ಮ ದೇಶದಲ್ಲಿ ಅನೇಕ ಕುಟುಂಬಗಳಲ್ಲಿ ಭೈರವನನ್ನು ಕುಲದೇವರೆಂದು ಪೂಜಿಸುತ್ತಾರೆ. ಕಲಿಯುಗದಲ್ಲಿ ಭೈರವನನ್ನು ಆರಾಧಿಸುವ ಮೂಲಕ ಭಯ, ಬಿಕ್ಕಟ್ಟು ಮತ್ತು ಶತ್ರುಗಳ ಅಡೆತಡೆಗಳಿಂದ ಶೀಘ್ರದಲ್ಲೇ ಪರಿಹಾರ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ವ್ಯಕ್ತಿಯ ಜಾತಕದಲ್ಲಿ ಶನಿ, ರಾಹು ಅಥವಾ ಕೇತುಗಳ ಮಹಾದಶ ಇದ್ದರೂ ಭೈರವನನ್ನು ಪೂಜಿಸಿದರೆ ಆ ವ್ಯಕ್ತಿಯು ಎಲ್ಲ ತೊಂದರೆಗಳಿಂದ ಮುಕ್ತನಾಗುತ್ತಾನೆ. ಮಂತ್ರಗಳೊಂದಿಗೆ ಭೈರವನನ್ನು ಪೂಜಿಸುವುದರಿಂದ ನಮ್ಮೆಲ್ಲರ ಶತ್ರುಗಳ ದೋಷವು ದೂರವಾಗುತ್ತದೆ. ಹಾಗಾದರೆ ಭೈರವನನ್ನು ಪೂಜಿಸುವ ಮಂತ್ರಗಳು ಯಾವುದು ಮತ್ತು ಪೂಜೆಯ ವಿಧಿವಿಧಾನಗಳು ಹೇಗೆ ಅಂತ ಕೇಳುವವರು ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಸಿಕೊಳ್ಳಲು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಮಾತ್ರ ಸಾಧ್ಯ. ಒಂದು ಕರೆ ಮಾಡಿ. ಭೈರವ ಭಗವಂತನ ಎಂಟು ರೂಪಗಳು, ಎಂಟು ರೂಪಗಳ ಹೆಸರನ್ನು ಯಾರು ಮನಸ್ಫೂರ್ತಿಯಾಗಿ ಪಠಣೆ ಮಾಡುತ್ತಾರೋ ಅವರನ್ನು ಭೈರವ ಎಂಟು ದಿಕ್ಕುಗಳಿಂದ ರಕ್ಷಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಮಂತ್ರ ರಾಶಿಗೂ ಅನುಗುಣವಾಗಿ ಪಠಿಸಬಹುದು. ಭೈರವನು ಪೂಜಿಸುವ ವಿಧಾನವನ್ನು ನೋಡುವುದಾದರೆ, ನಿಮಗಿಷ್ಟವಾದ ಒಂದು ದಿನ ಯಾವ ದಿನಗಳಲ್ಲಿ ಬೇಕಾದರೂ ಪೂಜಿಸಬಹುದು. ಆತನನ್ನು ಪೂಜಿಸಲು ನಿರ್ದಿಷ್ಟವಾದ ದಿನಗಳಿಲ್ಲ. ಆದರೆ ಭೈರವನನ್ನು ಪೂಜಿಸಲು ಅಷ್ಟಮಿ ದಿನ, ಭಾನುವಾರ, ಬುಧವಾರ ಮತ್ತು ಗುರುವಾರದಂತಹ ದಿನಗಳಂದು ಭೈರವನನ್ನು ಪೂಜಿಸುವುದು ಅತ್ಯುತ್ತಮ ಮತ್ತು ವಿಶೇಷ ಫಲವನ್ನು ನೀಡುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ದೇವಿಯ ಆರಾಧನೆಯಲ್ಲಿ ಮಂತ್ರ ಪಠಣಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಇರುವಂತೆಯೇ ಭೈರವ ಭಗವಂತನ ಮಂತ್ರಗಳ ಪಠಿಸುವುದು ವಿಶೇಷ ಫಲವನ್ನು ನೀಡುತ್ತದೆ. ಸ್ಫಟಿಕದ ಹಾರವನ್ನು ಕೈಯಲ್ಲಿ ಹಿಡಿದು ಭಗವಾನ್ ಭೈರವನ ಮಂತ್ರಗಳನ್ನು ಜಪಿಸುವುದರ ಮೂಲಕ ಎಲ್ಲ ರೀತಿಯ ಅಡೆತಡೆಗಳು ಅಥವಾ ಜೀವನದ ಬಿಕ್ಕಟ್ಟುಗಳು ನಿವಾರಣೆ ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ನೀವು ಭೈರವನನ್ನು ಪೂಜಿಸುವುದಾದರೆ ಸ್ಫಟಿಕ ಹಾರವನ್ನು ಕೈಯಲ್ಲಿ ಹಿಡಿದು ನಾವು ತಿಳಿಸ್ಕೊಡುವ ಹಾಗೆ ಈ ಭೈರವೇಶ್ವರನ ಮಂತ್ರವೊಂದು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಹೇಳಬೇಕು. ಮಂತ್ರಗಳು ಈ ರೀತಿ ಇದೆ. ಓಂ ಕಾಲ ಭೈರವಾಯ ನಮಃ, ಓಂ ಭ್ರಾಂ ಕಾಲ ಭೈರವಾಯ ಫಟ್, ಓಂ ಭಯಹರಣಾಚ ಭೈರವಃ, ಓಂ ಹ್ರೀಂ ಬುಟಕಾಯ ಅವಧೂತರಣಾಯ ಕುರು ಕುರು ಬುಟಕಾಯ ಹ್ರೀಂ. ಇದು ಮಂತ್ರ.
ಭಗವಾನ್ ಭೈರವನನ್ನು ಪೂಜಿಸುವಾಗ ಈ ಮಂತ್ರಗಳನ್ನು ಪಠಿಸುವುದರಿಂದ ನಮಗಿದ್ದ ಶತ್ರುಗಳು ನಾಶವಾಗುತ್ತಾರೆ. ಆತನ ಎಂಟು ರೂಪಗಳು ಅಷ್ಟ ದಿಕ್ಕುಗಳಿಂದ ಬಂದು ನಮ್ಮನ್ನು ರಕ್ಷಿಸುತ್ತದೆ ಎನ್ನುವ ನಂಬಿಕೆ ಅಚಲವಾದುದು. ಇದು ನಿಜವಾಗಿಯೂ ನಡೆದಿದೆ. ಕಾಲಭೈರವನ ಮಂತ್ರವನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡು ಪೂಜೆ ಮಾಡುತ್ತಾರೋ ಅವರ ಎಲ್ಲ ಆಸೆಗಳು ಈಡೇರುತ್ತದೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಶತ್ರುಗಳು ನಾಶವಾಗುತ್ತಾರೆ, ಅದ್ಭುತವಾದ ಜೀವನವನ್ನು ನಿಮ್ಮದಾಗುತ್ತದೆ ಅಂತ ಹೇಳ್ತಾ, ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶೀಘ್ರ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.